Hi friends, welcome to Krishna's kitchen. ಇವತ್ತಿನ ರೆಸಿಪಿ ಪೂರಿ, ಹಾಗೆ ಪೂರಿ ಕಾಂಬಿನೇಷನ್ ಬಟಾಣಿ ಮಸಾಲ. ಇದು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಐದರಿಂದ ಹತ್ತು ನಿಮಿಷದಲ್ಲಿ ರೆಡಿಯಾಗುತ್ತೆ. ಹಾಗೆ ಮಾಡುವ ವಿಧಾನ ನೋಡೋಣ ಬನ್ನಿ. ನೋಡಿ, ಈಗ ನಾನು ಒಂದು ಮೈದಾ ಹಿಟ್ಟು ಪಾಕೆಟ್ ತೊಗೊಂಡಿದ್ದೀನಿ. ಈ ಥರ ಮೈದಾ ಪೌಡರ್ನಲ್ಲಿ ಪೂರಿ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿ, ಈಗ ನಾನು ಒಂದು ಬೌಲ್ ತಗೊಂಡು ಬೌಲ್ಗೆ ಬೌಲ್ಗೆ ಪೌಡ್ರನ್ನೆಲ್ಲ ಹಾಕ್ಬಿಟ್ಟು ಎಲ್ಲ ಈ ರೀತಿಯಾಗೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಹಿಟ್ಟನ್ನು ಜರಡಿ ಸಮೇತ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ, ಏನು ಗಂಟು ಇಲ್ದಂಗೆ ನೀಟಾಗಿ ಚೆನ್ನಾಗಿ ರೆಡಿಯಾಗುತ್ತೆ. ನೋಡಿ, ಈಗ ಇದಕ್ಕೆ ನಾವು ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ನಷ್ಟು ಬಿಸಿ ಮಾಡಿಟ್ಕೊಂಡಿರ್ತಕ್ಕಂಥ ಎಣ್ಣೆ ಎಣ್ಣೆನ ಚೆನ್ನಾಗಿ ಬಿಸಿ ಮಾಡಿಬಿಟ್ಟು ಈ ಪೌಡರ್ಗೆ ನಾವು ಎಣ್ಣೆನ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ನಾನು ಎಣ್ಣೆನ ಹಾಕಾಯಿತು. ಹಾಗೆಯೇ ಇದು ಇದನ್ನು ಒಂದು ಎರಡು ನಿಮಿಷ ನಾವು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಅದರ ಜೊತೆ ಸ್ವಲ್ಪ ನೀರನ್ನು ಸೇರಿಸ್ಬೇಕು. ನೋಡಿ, ಈಗ ನಾನು ನೀರು ಸೇರಿಸ್ಬಿಟ್ಟು ಇದನ್ನೆಲ್ಲ ನೀಟಾಗಿ ಈ ರೀತಿಯಾಗಿ ಕಲಿಸ್ತಾ ಇದ್ದೀವಿ. ತುಂಬ ಎಲ್ಲ ತೆಳುವಾಗೆಲ್ಲ ಕಲಿಸ್ಬಾರ್ದು ಅಥವಾ ತುಂಬ ಗಟ್ಟಿಯಾಗಿಯೂ ಇರಬಾರ್ದು. ಒಂದು ನೋಡಿ, ಈ ರೀತಿಯಾಗಿ ಕಲಿಸ್ಕೊಂಡಿದ್ದೀನಿ ನಾನು. ಇದನ್ನು ಒಂದು ಒಂದರಿಂದ ಒಂದೂವರೆ ಎರಡು ಗಂಟೆ ಅಷ್ಟು ನಾನು ನೆನೆ ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ಇದನ್ನು ಹಾಗೆ ಮುಚ್ಚ ಒನ್ ಅವರ್ ಮುಚ್ಚಿಡಬೇಕು. ನೋಡಿ, ಒಂದು ಗಂಟೆ ಮುಚ್ಚಿಟ್ಟಾದಮೇಲೆ ನಾನು ಹಿಟ್ಟನ್ನು ತೆಗೆದ್ಬಿಟ್ಟು ಎಲ್ಲ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನಾಗಿ ಮಾಡಿಟ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಎಲ್ಲ ಉಂಡೆಗಳು ಮಾಡಿಟ್ಕೊಂಡ್ರೆ ಈ ರೀತಿಯಾಗಿ ನೀಟಾಗಿ ಎಲೆನ ಹೊಸ್ಕೋಬೋದು. ನೋಡಿ, ಈ ಥರ ನಾನು ಎಲ್ಲ ಎಲೆನ ಈಗ ಉಜ್ಜಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನೀಗ ಒಂದು ಬಾಂಡ್ ಸ್ಟವ್ ಆನ್ ಮಾಡಿ ಬಾಣಲಿನ ಇಟ್ಟು ಅದಕ್ಕೆ ಎಣ್ಣೆ ಹಾಕಿಬಿಟ್ಟು, ನೋಡಿ ಈಗ ಎಣ್ಣೆ ಬಿಸಿಯಾಗಿದೆ. ಎಣ್ಣೆ ಬಿಸಿ ಆದ ನಂತರ ನಾನು ಅದಕ್ಕೆ ಬಾಣಲೆಗೆ ಎರಡರಿಂದ ಮೂರು ಅಥವಾ ಮೂರಿಂದ ನಾಲ್ಕಷ್ಟು ಪೂರಿನೂ ಹಾಕಿದ್ದೀನಿ. ನೋಡಿ, ಪೂರಿ ಚಿಕ್ಕ ಚಿಕ್ಕದಾಗಿದ್ರೂ ನೀಟಾಗಿ ಬೇಯ್ತಾ ಇದೆ, ಹಾಗೆಯೇ ಉಬ್ಬಿ ಸಹ ಬರ್ತಾ ಇದೆ. ಈ ರೀತಿಯಾಗಿ ರೆಡಿಯಾಗಿದ್ದಾವೆ ನಮ್ಮ ಪೂರಿ. ನೋಡಿ, ಈ ರೀತಿಯಾಗಿ ರೆಡಿಯಾಗಿದ್ದಾವೆ. ಹಾಗೆಯೇ ಪೂರಿ ಜೊತೆ ಮಸಾಲ, ಬಟಾಣಿ ಮಸಾಲ ಮಾಡಬೇಕು. ಮಾಡುವ ವಿಧಾನ ನೋಡೋಣ. ನೋಡಿ, ಈಗ ನಾನು ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ಕುಕ್ಕರ್ಗೆ ನಾವೇನು ನೆನೆಸಿ ಇಟ್ಕೊಂಡಿರ್ತೀವೋ ಬಟಾಣಿ ಮೊಳಕೆ ಸಹ ಬಂದಿದೆ. ಬಂದಿರತಕ್ಕಂಥ ಮಟ್ ಬಟಾಣಿನ ಹಾಕಿಬಿಟ್ಟು ಹಾಗೆಯೇ ಸ್ವಲ್ಪ ಎರಡು ಗ್ಲಾಸಷ್ಟು ನೀರನ್ನು ಸೇರಿಸಿ ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕಿದ್ದೀವಿ. ಹಾಕ್ಬಿಟ್ಟು ಇದನ್ನು ನೋಡಿ, ಈಗ ಒಂದು ಮೂರರಿಂದ ನಾಲ್ಕಷ್ಟು ವಿಸಲ್ನ ಬರಬೇಕು. ನೋಡಿ, ಈಗ ವಿಸಲ್ ಬರ್ತಾ ಇದೆ. ಮೂರು ವಿಸಲ್ ಹಾಕಿದರೆ ಚೆನ್ನಾಗಿ ಬೇಯುತ್ತೆ. ನೋಡಿ, ಈ ಥರ ಬೆಂದಿದೆ ಬಟಾಣಿ. ಈಗ ಬೇಯಿಸಿರ್ತಕ್ಕಂಥ ಬಟಾಣಿನ ನಾವು ಸೈಡ್ಗೆ ಇಟ್ಬಿಟ್ಟು ಈಗ ಅದಕ್ಕೆ ಒಂದು ಮಸಾಲಾನ ರೆಡಿ ಮಾಡ್ಕೋಬೇಕು. ನೋಡಿ, ನಾನೊಂದು ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ಅದಕ್ಕೆ ಹಸಿಮೆಣಸಿನ್ಕಾಯಿ, ಕೊಬ್ಬರಿ, ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊ, ಹಾಗೆ ಕೊತ್ತಂಬರಿ ಮತ್ತು ಪುದೀನ ಸೊಪ್ಪನ್ನು ಸಹ ಸೇರಿಸಿ ಈ ರೀತಿಯಾಗಿ ಇದನ್ನು ಮಿಕ್ಸಿಗೆ ಹಾಕೊಂಡು ರುಬ್ಬಿ ರುಬ್ಬಿಟ್ಕೊಂಡಿದ್ದೀವಿ.
ನೋಡಿ, ಈ ರೀತಿಯಾಗಿ ರುಬ್ಬಿರ್ತಕ್ಕಂಥ ಮಸಾಲ ರೆಡಿಯಾಗಿದೆ. ಈಗ ನಾನು ಸ್ಟವ್ನ ಆನ್ ಮಾಡಿ ಒಂದು ಬಾಣಲೆನ ಇಟ್ಟು ಅದಕ್ಕೆ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆನೂ ಹಾಕಿದ್ದೀನಿ. ಈಗ ಎಣ್ಣೆ ಬಿಸಿಯಾಗಿದ ನಂತರ ನಾನು ಒಂದು ಹಾಫ್ ಸ್ಪೂನಷ್ಟು ಸಾಸಿವೆ ಸಾಸಿವೆ ನೋಡಿ ಅದಾದ ತಕ್ಷಣ ಈರುಳ್ಳಿ ಮತ್ತು ಕರಿಬೇವು ಸೊಪ್ಪನ್ನು ಹಾಕಿ ಅದನ್ನು ಒಂದು ಎರಡು ನಿಮಿಷಗಳ ಕಾಲ ಅದನ್ನು ಹಾಗೇ ಬಾಡಿಸ್ಬಿಟ್ಟು ನೀಟಾಗಿ ಫ್ರೈ ಮಾಡಾಗಿದೆ. ಈಗ ಅದಕ್ಕೆ ನಾವು ರುಬ್ಬಿಟ್ಟು ಇಟ್ಕೊಂಡಿರ್ತಕ್ಕಂಥ ಮಸಾಲ ಅದನ್ನು ಆ್ಯಡ್ ಆಗಿದೆ. ನೋಡಿ, ಈಗ ಹಸಿ ಸ್ಮೆಲ್ ಹೋಗೋ ತನಕ ಇದನ್ನು ಒಂದು ಐದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹಾಗೆ ಕುದಿ ಬರೋ ತನಕ ಕುದಿಸ್ತಾ ಇರಬೇಕು. ನೋಡಿ, ನಾನು ಅದಕ್ಕೆ ಒಂದು ಸ್ಪೂನಷ್ಟು ನೈಸುಪ್ಪು, ಹಾಗೆ ಹಾಫ್ ಸ್ಪೂನಷ್ಟು ಅರಿಶಿನ, ಒಂದು ಸ್ಪೂನಷ್ಟು ಗರಂ ಮಸಾಲನ ಸಹ ಸೇರಿಸಿದ್ದೀನಿ. ನೋಡಿ, ಇದೆಲ್ಲ ಸೇರಿಸಿ ಆಗಿದೆ. ಈಗ ಇದನ್ನು ಒಂದೆರಡು ನಿಮಿಷ ಹಂಗೆ ಕುದಿಸ್ತಾ ಇರಬೇಕು. ಹಾಗೆಯೇ ನಾವು ಏನು ಬೇಯಿಸಿ ಇಟ್ಕೊಂಡಿರ್ತೀವೋ ಆ ಬಟಾಣಿನ ಸಹ ಈಗ ನಾವು ಇದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ನೋಡಿ, ಬಟಾಣಿನೂ ಹಾಕಾಯಿತು. ಅದನ್ನು ಈಗ ಈ ರೀತಿಯಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಇದನ್ನು ಮೀಡಿಯಮ್ ಫ್ಲೇಮ್ ಉರಿ ಇಟ್ಕೊಂಡು ಹಾಗೆಯೇ ಒಂದು ಐದು ನಿಮಿಷ ಚೆನ್ನಾಗಿ ಕುದಿ ಬರೋ ತನಕ ನೀಟಾಗಿ ಕುದಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ಇದು ಕುದಿ ಬರ್ತಾ ಇದೆ. ಈಗ ಇದು ಸ್ವಲ್ಪ ಗಟ್ಟಿಯಾಗಬೇಕು, ಒಂಚೂರು ನೀರಾಗ್ಬಿಟ್ಟಿದೆ. ಆದ್ದರಿಂದ ಒಂದು ಐದು ನಿಮಿಷ ಇದನ್ನ ಹಾಗೆ ಕುದಿಸ್ತಾ ಇದ್ದರೆ ಸ್ವಲ್ಪ ತಿಕ್ಕಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಗಟ್ಟಿಯಾಗಿ ಈಗ ಕುದಿ ಬರ್ತಾ ಇದೆ. ಈ ಥರ ಬಟಾಣಿ ಮಸಾಲ ರೆಡಿಯಾಗಿದೆ. ಈ ಬಟಾಣಿ ಮಸಾಲ ಜೊತೆ ಪೂರಿ ಆದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ ಅಂತ ಅನಿಸುತ್ತೆ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ನಿಮ್ಮ ಮನೆಯಲ್ಲಿ ನೀವು ಒಂದು ಸಲ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Krishna's Kitchenಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.